ಆತ್ಮೀಯ ಸ್ನೇಹಿತರೆ, ಮಂಗಳೂರು ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಗೆಲುವಿಗಾಗಿ ಕೆಲಸ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಪತ್ರಿಕಾ ಮಾಧ್ಯಮ ಸ್ನೇಹಿತರನ್ನು ಉದ್ದೇಶಿಸಿ ಕೆಲವು ಮುಖ್ಯ ವಿಷಯಗಳನ್ನು ತಮ್ಮ ಮೂಲಕ ಜನತೆಗೆ ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದು ಲೋಕಸಭೆಯ ಚುನಾವಣೆ. ಇದರಲ್ಲಿ ಅಧಿಕಾರವನ್ನು ಯಾರು ಮಾಡಬೇಕು, ಯಾರನ್ನು ಪ್ರತಿನಿಧಿಯಾಗಿ ನಾವು ಲೋಕಸಭೆಗೆ ಕಳಿಸಬೇಕು, ಈ ಮೂಲಕ ಜನತೆಗೆ ಯಾರಿಂದಾಗಿ ಸಹಾಯ ಮಾಡಲಿಕ್ಕೆ ಸಾಧ್ಯ ಇದೆ, ಅದು ಮುಖ್ಯವಾದ ವಿಚಾರ. ಹಾಗಂಥೇಳಿ ನಾವು ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ಈ ಚುನಾವಣೆಯ ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ಅಭಿವೃದ್ಧಿ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಕನ್ಯಾಕುಮಾರಿಂದ ಹಿಮಾಲಯದವರೆಗೆ ಇಷ್ಟೊಂದು ಅಭಿವೃದ್ಧಿಯಾದ ಜಿಲ್ಲೆ ಈ ದೇಶದಲ್ಲಿ ಬೇರೊಂದಿಲ್ಲ. ನಿಮಗೆ ನಾನು ತಿಳಿಸ್ತಕ್ಕಂಥದ್ದು, ಈ ದೇಶದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಷ್ಟು ಅಭಿವೃದ್ಧಿ ಹೊಂದಿದಂಥ ಜಿಲ್ಲೆ ಮತ್ತೊಂದಿಲ್ಲ. ಇಲ್ಲೂ ಎಲ್ಲ ವ್ಯವಸ್ಥೆಗಳಿದೆ. ಏರ್ಪೋರ್ಟ್ ಇದೆ, ಹಾರ್ಬರ್ ಇದೆ, ರೈಲ್ವೆ ಲೈನ್ ಇದೆ, ಅನೇಕ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಒಳಪಟ್ಟಿರ್ತಕ್ಕಂಥ ರಸ್ತೆಗಳಿದೆ, ಎಮ್ ಆರ್ ಪಿ ಎಲ್ಲು ಇದೆ, ಎಮ್ ಸಿ ಎಫ್ ಇದೆ, ಓ ಎನ್ ಜಿ ಸಿ ಇದೆ, ಕುದುರೆಮುಖ ಪ್ರಾಜೆಕ್ಟ್ ಇದೆ. ಎಲ್ಲ ಕೇಂದ್ರ ಸರ್ಕಾರದ ಒಂದು ಆಗಿರ್ತಕ್ಕಂಥ ಅಭಿವೃದ್ಧಿ. ಎಲ್ಲ ಅಭಿವೃದ್ಧಿ ಆಗಲಿಕ್ಕೆ ಮುಖ್ಯವಾಗಿ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸಂಸದರು ಕಾರಣ, ಕಾಂಗ್ರೆಸ್ ಸರ್ಕಾರ ಕಾರಣ. ಇಷ್ಟೆಲ್ಲ ಆಗಬೇಕಾಗಿದ್ರೆ ಕಾಂಗ್ರೆಸ್ ಸಂಸದರು ಕಾರಣ, ಕಾಂಗ್ರೆಸ್ಸಿನ ಅಧಿಕಾರ ಸರ್ಕಾರ ಕಾರಣ. ಬೆನಗಲ್ ಶಿವರಾಯರು ಲೋಕಸಭಾ ಸದಸ್ಯರಾಗಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ಕೆ ಆರ್ ಆಚಾರ್ಯರು ಸಿ ಎಂ ಪೂನಚ್ಚರು, ಶಂಕರ್ ಆಳ್ವರು, ಕೆ ಕೆ ಶೆಟ್ಟರು, ಜನಾರ್ದನ ಪೂಜಾರಿ ಅವರು ಈ ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರಾದವರು. ಹಾಗೆಯೇ ಬಲ್ಲೆ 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 ಹಾಗೇನೆ ಬಲ್ಲೆ ಬಲ್ಲೆ ಹಾಗೆಯೇ ಉಡುಪಿ ಲೋಕಸಭಾ ಕ್ಷೇತ್ರದಿಂದ ಶ್ರೀನಿವಾಸ್ ಮಲ್ಯರು, ಟಿ ಎ ಪೈಗಳು, ರಂಗನಾಥ್ ಶೆಣೈ, ಹಾಗೆಯೇ ನಮ್ಮ ಆಸ್ಕರ್ ಫರ್ನಾಂಡಿಸರು, ಸ್ವಲ್ಪ ಸಮಯ ಜಯಪ್ರಕಾಶ್ ಹೆಗಡೆಯವರು, ಆನಂತರ ವಿನಯ್ ಕುಮಾರ್ ಸೊರಕೆ ಅವರು ಕೂಡ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದವರು. ನಂತರದ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಲೋಕಸಭಾ ಸದಸ್ಯರ ವಿಭಾಗದಲ್ಲಿ ಎರಡು ಕಡೆಗಳಲ್ಲೂ ಕೂಡ ಲೋಕಸಭಾ ಸದಸ್ಯರು ಆದರು. ತಮಗೆಲ್ಲ ಗೊತ್ತಿದೆ ಯಾರೆಲ್ಲ ಆದರು ಅಂತೇಳಿ. ಅವರ ಕಾಲದಲ್ಲಿ ಕೇಂದ್ರ ಸರ್ಕಾರದ ಒಂದು ಅಭಿವೃದ್ಧಿ ಈ ಜಿಲ್ಲೆಗೆ ಏನಾಗಿದೆ ಅನ್ನುವಂಥದ್ದನ್ನು ತಮ್ಮ ಪ್ರಶ್ನೆಯನ್ನು ನಾನು ಕೇಳ್ತೇನೆ. ಹೇಳಿಕೊಳ್ಳುವಂಥ ಒಂದೇ ಒಂದು ಕೆಲಸ ಆಗಿಲ್ಲ, ಹೇಳಿಕೊಳ್ಳುವಂಥ ಒಂದೇ ಒಂದು ಕೆಲಸ ಆಗಿಲ್ಲ. ಬಿ ಜೆ ಪಿಯವರು ಯಾರೇ ಲೋಕಸಭಾ ಸದಸ್ಯರಾಗಿದ್ದರು, ಅವರು ಕೂಡ ಮಂತ್ರಿ ಕೂಡ ಆಗಿದ್ದರು. ಮಂತ್ರಿ ಆದ ಉಡುಪಿಯಲ್ಲೂ ಕೂಡ ಹಾಗೇನೆ ಅವರ ಕೊಡುಗೆ ಏನಿಲ್ಲ. ಈಗ ನಮ್ಮ ಅವರ ಪ್ಯಾಂಪ್ಲೆಟಲ್ಲಿ ಒಂದು ಕಡೆ ನೋಡಿದೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆಗಳು ಕೆಲಸ ಆಗ್ತಾ ಇದೆ. ನಾನು ತಾವು ಮಾಹಿತಿ ಹಕ್ಕಿನಲ್ಲಿ ಕೇಳಬಹುದು, ಅದು ಮಂಜೂರಾತಿ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಆಸ್ಕರ್ ಫರ್ನಾಂಡಿಸ್ ಭೂ ಸಾರಿಗೆ ಸಚಿವರಾಗಿದ್ದಾಗ. ಇವತ್ತು ಬಂಟ್ವಾಳದಿಂದ ಹಾಸನ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆ ಅದು ಮಂಜೂರಾತಿಯಾಗಿದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಆಸ್ಕರ್ ಫರ್ನಾಂಡಿಸರು ರಸ್ತೆ ಅಗಲೀಕರಣದ ಸಮಸ್ಯೆ ಬಂದಾಗ ಒಂದ್ಸರಿ ವಿಸಿಟ್ ಕೂಡ ಮಾಡಿದ್ದಾರೆ, ರಸ್ತೆ ಉದ್ದಕ್ಕೂ ಮಾಡಿದ್ದಾರೆ. ತಮ್ಮ ಯಾಕೆಂದರೆ ಜನರಿಗೆ ನೆನಪು ಮಾಡುವಂಥದ್ದು, ಅವರು ತಿಳ್ಕೊಂಡಿದ್ದು ಜನಕ್ಕೆ ಮರ್ತಿದ್ದಾರೆ, ಅದಕ್ಕಾಗಿ ನಾವೇ ಮಾಡಿದ್ದೀವಿ ಅಂತ ಹೇಳಿದ್ರೆ ಜನರು ಒಪ್ತಾರೆ ಅಂತ ಹೇಳುವಂಥ ಅಭಿಪ್ರಾಯ ಅವರು. ಇವು ಇದು ಮಾತ್ರ ಅಲ್ಲ, ಎಲ್ಲ ಇವತ್ತು ಮಂಗಳೂರಲ್ಲಿ ಅಲ್ಲಿ ಕಾರ್ಕಳ ಆ ಕಡೆ ಹೋಗುವಂಥ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆ ಇರ್ಬೋದು, ಎಲ್ಲವೂ ಕೂಡ ಕಾಂಗ್ರೆಸ್ನ ಅಧಿಕಾರ ಇದ್ದಾಗ ನಮ್ಮ ಮಂತ್ರಿಗಳು ಮಾಡಿರ್ತಕ್ಕಂಥ ಮಂಜೂರಾತಿ ಕೊಟ್ಟಿರ್ತಕ್ಕಂಥ ರಸ್ತೆಗಳು. ಆದ್ದರಿಂದಾಗಿ ಈ ಜಿಲ್ಲೆಯಲ್ಲಿ ಎಲ್ಲ ಕೆಲಸಗಳು ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾಲ. ಶ್ರೀನಿವಾಸ್ ಮಲ್ಯರು ಎಲ್ಲ ಮಾಡಿದ್ದಾರೆ ಅಂತೇಳಿ ಪಕ್ಷಾತೀತವಾಗಿ ಎಲ್ಲರೂ ಮಾತಾಡ್ತಾರೆ. ಪಕ್ಷಾತೀತವಾಗಿ ಶ್ರೀನಿವಾಸ್ ಮಲ್ಯರು ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಹೇಗೆ ಅವರು? ಹೌದು, ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಲೋಕಸಭಾ ಸದಸ್ಯ, ಅದನ್ನು ಯಾರು ಹೇಳೋದಿಲ್ಲ, ಹೇಳಬೇಕಾಗಿದೆ. ಮಾತ್ರ ಅಲ್ಲ, ಅವರು ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಪಾರ್ಲಿಮೆಂಟರಿ ಕಾರ್ಯದರ್ಶಿಯಾಗಿದ್ದರು, ನೆಹರು ಅವರ ನಿಕಟವರ್ತಿಯಾಗಿದ್ದರು. ಆದ್ದರಿಂದಾಗಿ ಹೆಚ್ಚು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಈ ಜಿಲ್ಲೆಯ ಅಭಿವೃದ್ಧಿಯಲ್ಲಿ ಶ್ರೀನಿವಾಸ ಮಲ್ಯ ಪಾತ್ರ ಬಹಳ ದೊಡ್ಡದು. ಹಾಗೆಯೇ ದೇಶದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರ ಕೊಡುಗೆ ಕೂಡ ಅಷ್ಟೇ ದೊಡ್ಡದು ಅಂತ ಹೇಳ್ತಕ್ಕಂಥ ಹೇಳಿದ್ರು. ಬಿ ಜೆ ಪಿಯವರು ಮಾತಾಡುವಾಗ ನೆಹರು ಅವರಿಂದ ಹಿಡಿದು ಎಲ್ಲರನ್ನ ಮನಮೋಹನ್ ಸಿಂಗ್ನವರೆಗೂ ಟೀಕೆ ಮಾಡ್ತಾರೆ. ಎಪ್ಪತ್ತು ವರ್ಷದಿಂದ ಏನು ಮಾಡಿದ್ದಾರೆ ಅಂತ. ಏನು ಮಾಡಿಲ್ಲ. ನಾವು ಬೇರೆ ಊರಿಗೆ ಹೋಗೋದು ಬೇಡ, ನಮ್ಮ ಜಿಲ್ಲೆಯ ವಿಚಾರವನ್ನು ತೆಗೆದುಕೊಳ್ಳೋಣ. ಎಲ್ಲವನ್ನು ಮಾಡಿದ್ದಾರೆ. ಮಜ್ಗಾನ್ ಡಾಕ್ ಅಂತ ಒಂದು ಇವತ್ತು ಎನ್ ಎಂ ಪಿ ಟಿ ಎಲ್ಲಿ ಆ ಎನ್ ಎಂ ಪಿ ಟಿ ಆ ಎನ್ ಎಂ ಪಿ ಟಿ ಕೂಡ ಬಂದಿರೋದು ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ, ನ್ಯೂ ಮಂಗಳೂರು ಫೋರ್ಟ್. ಅಲ್ಲಿ ಮಸ್ಗಾನ್ ಡಾಕ್ ಅಂತ ಅದೇ ಒಂದು ಕೆಲವು ಸಾವಿರ ಜನ ಉದ್ಯೋಗದಲ್ಲಿದ್ದರು. ಹಿಂದೆ ಒಂದು ಸರಿ ಬಿ ಜೆ ಪಿ ಸರ್ಕಾರ ಬಂದಾಗ ಮಂಗಳೂರಿನ ಅದು ಶಿಫ್ಟ್ ಮಾಡಿ ಬೊಂಬೈಗೆ ತೆಗೆದುಕೊಂಡು ಹೋದರು. ಪೋಸ್ಟ್ ಸಹಿತ ಪೋಸ್ಟಿಂಗ್ ಸಹಿತ ಹೋಯಿತು. ಭಾಳ ಜನ ಬೊಂಬೈಗೆ ಹೋದರೆ ಕೆಲಸ ಇದು ಇತ್ತು, ಆದರೆ ಭಾಳಷ್ಟು ಜನ ಬೊಂಬೈಗೆ ಹೋಗಲಿಲ್ಲ, ಅವ್ರ ಕೆಲಸವನ್ನೇ ಕಳ್ಕೊಂಡ್ರು. ಅವರ ಕೊಡುಗೆ ಅಷ್ಟು. ನಮ್ಮ ಪ್ರತಿಷ್ಠೆಯ ಬ್ಯಾಂಕು ವಿಜಯ ಬ್ಯಾಂಕು, ನಮ್ಮ ಪ್ರತಿಷ್ಠೆಯ ಬ್ಯಾಂಕ್ ಸಿಂಡಿಕೇಟ್ ಬ್ಯಾಂಕ್, ನಮ್ಮ ಪ್ರತಿಷ್ಠೆಯ ಬ್ಯಾಂಕ್ ಕಾರ್ಪೊರೇಷನ್. ಎಲ್ಲಿದೆ corporation bank, syndicate bank, Vijaya bank ಎಲ್ಲಿದೆ ಅದು? ಅದು ಗುಜರಾತಿನ ಬ್ಯಾಂಕಿನ ಜೊತೆ ಮರ್ಜ್ ಆಯಿತು. ನಮ್ಮ ವಿಜಯ ಬ್ಯಾಂಕ್ ಕೂಡ ಎಲ್ಲ ಬ್ಯಾಂಕು ಬೇರೆ ಬ್ಯಾಂಕಿನ ಜೊತೆ ಮರ್ಜ್ ಆಯಿತು. ನಮಗೆ ಒಂದು ಸ್ವಾಭಿಮಾನಕ್ಕೇ ಪೆಟ್ಟು ಕೊಟ್ಟರು ಅದು. ಈ ಜಿಲ್ಲೆ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸ ಒಂದು ಸಂಸ್ಥೆ ಅದು. ಆದ್ದರಿಂದಾಗಿ ನಮಗೆ ತೊಂದರೆ ಆಗಿದೆ ಹೊರತು ಅದರಿಂದ ಏನು ಪ್ರಯೋಜನ ಆಗಲಿಲ್ಲ. ಬಿ ಜೆ ಪಿಯವರು ಲೋಕಸಭಾ ಸದಸ್ಯರು ಭಾಳ ಆದರು ಕೆಲವು ಜನ ಭಾವನಾತ್ಮಕ ವಿಚಾರಗಳನ್ನು ಮಾತ್ರ ಮಾತಾಡ್ತಿದ್ರು. ಅವರು ಅಭಿವೃದ್ಧಿ ಬಗ್ಗೆನೂ ಹೇಳ್ತಾ ಇರಲಿಲ್ಲ. ನೀವು ಅದು ಮಾತಾಡಿ ಇದು ಮಾತಾಡಿ, ಅಭಿವೃದ್ಧಿ ವಿಷಯ ಮಾತಾಡಬೇಡಿ ಬೇಡಿ ಅಂತ ಹೇಳ್ತಾರೆ. ಅದು ಬೇ ಮಾತಾಡಬೇಡಿ, ಬೇರೆ ವಿಚಾರ ಮಾತಾಡಬೇಡಿ, ಅಭಿವೃದ್ಧಿ ವಿಚಾರ ಬೇಡ ನಿಮಗೆ ಅಂತೇಳಿ ನಮ್ಗೆ ಓಟು ಯಾವುದು ಬರ್ತದೆ ಅದನ್ನು ಮಾತಾಡಿ ಅಂತ ಕಾರ್ಯಕರ್ತರಿಗೆ ಅವರ ಸಂದೇಶ ಬೋಧನೆ ಕೊಡ್ತಾರೆ. ಓಟು ನಮಗೆ ಹೇಗೆ ಬರ್ತದೆ, ಯಾರು ಸತ್ತರೂ ಪರವಾಗಿಲ್ಲ, ಯಾರು ಊರಿನಲ್ಲಿ ಗಲಾಟೆ ಆದರೂ ಪರವಾಗಿಲ್ಲ, ನಮಗೆ ಓಟು ಬರಬೇಕು.
ಅವರು ಮಾಡಿದ್ದು ಏನು ಅಂತ ಹೇಳಿದ್ರೆ, ಭಾವನಾತ್ಮಕ ವಿಚಾರಗಳು ಎತ್ತಿಕೊಂಡು ಗಲಾಟೆ ಹಬ್ಬಿಸಿ ಅನೇಕ ಮಂದಿ ಸಾವನ್ನಪ್ಪಿದ್ದಾರೆ ಈ ಒಂದು ಧರ್ಮದ ಹೆಸರಿನ ರಾಜಕಾರಣದಲ್ಲಿ. ಎಷ್ಟೋ ಮಕ್ಕಳ ಮನೆಯವರು ಜೈಲಿಗೆ ಹೋದರು. ಇಂಥ ಒಂದು ಕೆಲಸವನ್ನು ಅವರು ಮಾಡಿದರೆ ಹೊರತು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ ಅನ್ನುವಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಗ್ಯಾರಂಟಿ ಸ್ಕೀಮಿನ ಬಗ್ಗೆ ಕಳೆದ ಸಾರಿ ನಾವು ಮನೆ ಮನೆಗೆ ಹೋದಾಗ ನಮ್ಮ ಕಾರ್ಯಕರ್ತರಿಗೆ ಗೌರವ ಇರಲಿಲ್ಲ. ಯಾಕೆಂದರೆ ಇದು ಅವರು ಪ್ರಚಾರ ಮಾಡಿದರು, ಗ್ಯಾರಂಟಿ ಅದು ಬೋಗಸ್ ಕಾರ್ಡು, ಇದನ್ನು ಬುಟ್ಟಿಗೆ ಹಾಕಿ, ಇದೇನು ಪ್ರಯೋಜನ ಇಲ್ಲ, ಸುಳ್ಳು ಹೇಳ್ತಾರೆ, ಇದು ಓಟ್ ಓಟಿಗಾಗಿ ಹೇಳೋದು, ಅವರು ಗೆದ್ದ ಮೇಲೆ ಇದು ಮಾಡೋದಿಲ್ಲ ಅಂತ ಹೇಳಿದರು ನೇರವಾಗಿ. ಆದರೆ ನಮಗೆ ಜನ ಓಟ್ ಕೊಟ್ಟರು, ನೂರ ಮೂವತ್ತಾರು ಸೀಟು ಬಂತು, ನಮ್ಮ ಸರ್ಕಾರ ಬಂತು, ಗ್ಯಾರಂಟಿ ಸ್ಕೀಮ್ ಇವತ್ತು ಅನುಷ್ಠಾನ ಆಗಿದೆ. ಅದು ಎಲ್ಲ ಗ್ಯಾರಂಟಿಗಳು ಈ ಜನರ ಕೈಗೆ ಬಂದು ಮುಟ್ಟಿದೆ. ಅದು ಗೃಹಲಕ್ಷ್ಮಿ ಇರ್ಬೋದು, ಅಥವಾ ನಮ್ಮ ಗೃಹಜ್ಯೋತಿ ಕಾರ್ಯಕ್ರಮ ಇರ್ಬೋದು, ರಕ್ಷ ಶಕ್ತಿ ಯೋಜನೆ ಇರ್ಬೋದು, ಹಾಗೆಯೇ ಎಲ್ಲವೂ ಕೂಡ ಯುವ ನಿಧಿ ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಜನರಿಗೆ ಮುಟ್ಟಿದೆ.
ಗೃಹಜ್ಯೋತಿ, ಅನ್ನಭಾಗ್ಯ,
ಇದನ್ನು ನೀವೆಲ್ಲ ಎಲ್ರಿಗೂ ಹೇಳ್ತಿದ್ದು ಬಿಟ್ಟಿ ಭಾಗ್ಯ, ಇದರಿಂದ ದಿವಾಲಿ ಆಗತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಆದರೆ ದೇಶ ಸರ್ಕಾರ ಕೂಡ ಈಗ ಗ್ಯಾರಂಟಿಯನ್ನು ಘೋಷಣೆ ಮಾಡಿದೆ. ಅವರು ಮಾಡಿದರೆ ದಿವಾಲಿ ಆಗೋದಿಲ್ಲ. ಬಹುಶಃ ಅದಕ್ಕಿಂತ ಹೆಚ್ಚಾಗಿ ಇವತ್ತು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಸಾಲವನ್ನು ಮನ್ನಾ ಮಾಡಿದರು. ಕೆಲವು ಜನ ಬ್ಯಾಂಕಾಗಿ ಮೋಸ ಮಾಡಿ ಪರದೇಶದಲ್ಲಿ ಹೋಗಿ ಕೂತಿದ್ದಾರೆ. ಈ ಹಣದಿಂದ ಈಗ ನಷ್ಟ ಆಗಿರ್ತಕ್ಕಂಥದ್ದು ಬಂಡವಾಳಶಾಹಿಗಳ ಸಾಲವನ್ನು ಮನ್ನಾ ಮಾಡಿದ್ರಿಂದಾಗಿ ಈ ದೇಶಕ್ಕೆ ದಿವಾಲಿ ಆಗೋದಿಲ್ಲ. ಬಹುಶಃ ಬಡವರಿಗೆ, ಪಾಪದ ಬಡವರಿಗೆ, ಸಾಮಾಜಿಕ ನ್ಯಾಯ ವಂಚಿತ ದುರ್ಬಲ ವರ್ಗದ ಜನರಿಗೆ ಏನಾದ್ರು ಸಹಾಯ ಆದರೆ ಇದು ಇವರ ಮನೋಸ್ಥಿತಿ ಆ ರೀತಿ ಇದೆ. ಬಡವರ ಪರ ಯೋಚನೆ ಮಾಡ್ತಕ್ಕಂಥ ದೃಷ್ಟಿಕೋನ ಅವರಲ್ಲಿ ಇಲ್ಲ. ವಿದೇಶಿ ಕಪ್ಪನ್ನು ತರ್ತೀನಿ ಅಂತ ಹೇಳಿದರು. ಎಲ್ಲ ಹದಿನೈದು ಲಕ್ಷ ಅಂತ ಹೇಳಲಿಲ್ಲ, ಬಹುಶಃ ಅದಕ್ಕೆ ನಾನು ಹೋಗುವುದಿಲ್ಲ. ಇವರು ಹತ್ತು ವರ್ಷ ಆಯ್ತಲ್ಲ, ವಿದೇಶದಲ್ಲಿ ಕಪ್ಪು ಹಣ ಬಂತ? ಇದು ನಿಮ್ಮ ಪ್ರಶ್ನೆ, ನೀವು ಉತ್ತರ ಕೊಡಬೇಕು. ಇದು ನನಗೆ ಪ್ರಶ್ನೆ, ಇದು ಉತ್ತರ ಕೊಡಬೇಕು. ಹದಿನೈದು ಲಕ್ಷದ್ದು ಬೇರೆ ವಿಚಾರ ತಂದ್ರ ಅದಕ್ಕೆ ಒಂದು ಹೌದು, ನಮ್ಮ ಸರ್ಕಾರ ಬಂದರೆ ಅದಕ್ಕೆ ಒಂದು ಕಾನೂನು ಮಾಡ್ತೀವಿ, ಸಂಶೋಧನೆ ಮಾಡಿ ಎಲ್ಲ ಹಣವನ್ನು ತರಲಿಕ್ಕೆ ನಾವು ಕೆಲವು ತಿಂಗಳುಗಳನ್ನು ನಾವು ವಾಯ್ದೆ ಕೊಟ್ಟಿದ್ವಿ. ಬಹುಶಃ ಹತ್ತು ವರ್ಷದವರೆಗೂ ಆಗಿಲ್ಲ. ಈಗ ಅದಕ್ಕಿಂತ ಹೆಚ್ಚು ಕಪ್ಪು ಹಣ ಇದೆ ಅಂತ ಹೇಳಿ ವರದಿ. ಇವತ್ತು ಮೊದಲೇಗಿತ್ತು ಎರಡು ಸಾವಿರದ ಹದಿನಾಲ್ಕರಂತ ಮೊದಲು, ಅದಕ್ಕಿಂತ ಹೆಚ್ಚು ಕಪ್ಪು ಹಣ ವಿದೇಶದಲ್ಲಿದೆ ಅನ್ನುವುದನ್ನು ಮಾತಾಡ್ತಾರೆ. ಸಾಲ ಭಾಳ ಮಾಡಿದರು ನಮ್ಮ ಬಿ ಜೆ ಪಿಯ ಸಣ್ಣ ಪುಟ್ಟ ಕಾರ್ಯಕರ್ತರು ಹೇಳ್ತು, ಪಾಪ ಮೋದಿ ಊರಿ ದಾನ ಮಲ್ಲ ಸಾಲ ಮಲ್ತೀರ ಈ ಸಂದೇರ್ನೇ ಇಂಕ್ಲಿ ತಿರುಜಿ ಮುಗ್ಲಿ ಮೇನೆ ಸಾಲ ಸಂದ ಇಲ್ಲಕ ಸಾದಿ ಒಬ್ಬನ ಎಂ ಬಿ ಸಾಲ ಸಂದ ಓ ಸಾಲ ಸಂದ ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು ಸುಮಾರು ಪ್ರಧಾನಮಂತ್ರಿಗಳ ಕಾಲದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದ್ದಾಗ. ಈಗ ಇವರ ಮಾ ಇವರ ಒಂದು ಕಾಲದಲ್ಲಿ ನೂರ ಮೂವತ್ತ್ನಾಲ್ಕು ಲಕ್ಷ ಕೋಟಿ ಸಾಲ ಇದೆ. ಇದು ಅಧಿಕೃತವಾಗಿ ಇದು ತಮಗೆ ನಾನು ತಿಳಿಸ್ತಕ್ಕಂಥದ್ದು. ಕಪ್ಪು ಹಣ ನಾವು ನೋಟು ಬಂದ್ ಮಾಡುವ, ಕಪ್ಪು ಹಣ ಎಲ್ಲ ಹೊರಗೆ ಬರ್ತದೆ ಅಂತ ಕಪ್ಪು ಹಣ ಗ ರಿಸರ್ವ್ ಬ್ಯಾಂಕ್ ಹೇಳ್ತದೆ, ಎಲ್ಲ ತೊಂಬತ್ತ ಎಂಟು ಪಾಯಿಂಟ್ ಒಂಬತ್ತರವರೆಗೆ ಕಪ್ಪು ಹಣ ಜನರ ಕೈಗೆ ಮುಟ್ಟಿದೆ. ಹಾಗಿದ್ರೆ ಕಪ್ಪು ಹಣ ಎಲ್ಲಿ ಹೋಯ್ತು? ಆಗಿದ್ದ ಪ್ರಯೋಜನ ಏನಂತೇಳಿ ಕ್ಯೂ ನಿಂತವರು ಕೆಲವು ಸ ಕ್ಯೂ ನಿಂತು ಸತ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೊರೋನಾ ಬಂತು, ಇವರೆಲ್ಲ ಭಾಳ ದೊಡ್ಡ ಮಾತಾಡ್ತಾರೆ. ಒಂದು ಪ್ಯಾಕೇಜ್ ಘೋಷಣೆ ಮಾಡಿದರು, ಇಪ್ಪತ್ತು ಲಕ್ಷ ಕೋಟಿ. ಚಾನಲ್ನವರು ಭಾರಿ ಸೊಗಸಾಗಿ ಮಾತಾಡ್ತಾರೆ, ಇಪ್ಪತ್ತು ಲಕ್ಷ ಕೋಟಿ, ಬರೋಬರಿ ಇಪ್ಪತ್ತು ಲಕ್ಷ ಕೋಟಿ, ಬರೋಬರಿ ಇಪ್ಪತ್ತು ಲಕ್ಷ ಕೋಟಿ. ನಿಮಗೆ ಏನು ಸಿಕ್ಕಿದೆ ಅಂತ ಒಂದು ಒಂದು ನಾನು ಚಾನಲಲ್ಲಿ ನೋಡಿ, ನಿಮಗೆ ಯಾರಿಗೆ ಏನು ಸಿಕ್ಕಿದೆ? ಒಬ್ಬನಿಗೊಂದು ಪೈಸೆ ಸಿಕ್ಕಿಲ್ಲ. ಜನರನ್ನು ಯಾವ ರೀತಿ ಮೋಸ ಮಾಡ್ತಾರೆ ಅಂತ ಹೇಳೋದನ್ನು, ಯಾವ ರೀತಿಯಲ್ಲಿ ಜನರನ್ನು ಮೋಸ ಮಾಡ್ತಾರೆ, ಓಟಿಗಾಗಿ ಮೋಸ ಮಾಡ್ತಕ್ಕಂಥ. ಓ ಎಲ್ಲ ದೇಶದಲ್ಲಿ ನಮ್ಮ ರೂಪಾಯಿ ಮೌಲ್ಯ ಕಡಿಮೆ ಆಗಿ ಡಾಲರ್ನ ಎದುರು ಕಡಿಮೆ ಆಗುತ್ತೆ. ಶ್ರೀಲಂಕಾದಲ್ಲಿ ಯಾಕೆ ಆಗೋದಿಲ್ಲ, ಬಾಂಗ್ಲಾದೇಶದಲ್ಲಿ ಯಾಕೆ ಆಗೋದಿಲ್ಲ, ಪಾಕಿಸ್ತಾನದಲ್ಲಿ ಯಾಕೆ ಆಗೋದಿಲ್ಲ ಭಾಷಣ ಮಾಡುವವರು. ಆವಾಗ ನಲ್ವತ್ತ್ಮೂರು ರೂಪಾಯಿ ಇತ್ತು ಒಂದು ಡಾಲರ್ ಬೆಲೆ, ಈಗ ಎಂಬತ್ತ ನಾಲ್ಕು ಹತ್ತಿರ ಬಂದಿದೆ. ಆವಾಗ ಈ ಮನ್ ಕಿ ಬಾತ್ ಮಾತಾಡಿದವರು ಮೌನವಾಗಿದ್ದಾರೆ ಯಾಕೆ? ಹೇಳ್ಬೋದಲ್ಲ. ನಮ್ಮ ಆ ಕಾಲದಲ್ಲಿ ಎಲ್ಲ ಡಾಲರ್, ಇವರು ಈ ಎಲ್ಲ ಸಣ್ಣ ಪುಟ್ಟ ಕಡಿಮೆ ಆಗುತ್ತೆ, ನಮ್ಮದು ಏನು ಕಡಿಮೆ ಆಗಿದೆ ಅಂತ ಹೇಳುವಂಥದ್ದು ಹೇಳ್ತದೆ.
ಆದರೆ ಇದೆಲ್ಲವೂ ಕೂಡ ನಾವು ಗಮನಿಸಬೇಕಾದ ಅಂಶ. ನಾವು ನಮ್ಮ ಸರ್ಕಾರ ಬರಲಿ, ಈಗ ಮನಮೋಹನ್ ಸಿಂಗ್ ಇದ್ದಾಗ ಹೇಳ್ತಿದ್ರು, ಇವರು ಡೀಸೆಲ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಪೆಟ್ರೋಲ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಗ್ಯಾಸ್ ಜಾಸ್ತಿ ಆದರೆ ಮಾತಾಡೋದಿಲ್ಲ, ಮೌನ ಹಾಗೆ ಇರ್ತಾರೆ ಅಂತೇಳಿ ನಮ್ಮನ್ನು ನೀವು ಗೆಲ್ಲಿಸಿದ್ರೆ ನಾವು ಎಲ್ಲವನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ? ಕಡಿಮೆ ಮಾಡ್ತೀವಿ ಹೇಳಿ ಕಡಿಮೆ ಆಗಿದೆ. ನಿಮಗೆ ಸಮಾಧಾನ ಉಂಟ ಕಡಿಮೆ ಆಗಿದ್ದು? ಜನರಲ್ಲಿ ನಾನು ಪ್ರಶ್ನೆ ಕೇಳ್ತೀನಿ, ಸಮಾಧಾನ ಉಂಟ? ಕಡಿಮೆ ಮಾಡೋದು ಬಿಡಿ, ಇವತ್ತು ಜಾಸ್ತಿ ಆಗಿದೆ. ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡಿದ್ದಾರೆ, ಡೀಸೆಲು ಮತ್ತು ಪೆಟ್ರೋಲ್ ಎಕ್ಸೈಸ್ ಡ್ಯೂಟಿಯನ್ನು ಜಾಸ್ತಿ ಮಾಡೋದ್ರ ಮೂಲಕ ಇವತ್ತು ಪೆಟ್ರೋಲ್ ದರ ಡೀಸೆಲ್ ಜಾಸ್ತಿ ಆಗಲಿಕ್ಕೆ ಕಾರಣ ಆಗಿದೆ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಬೇಕಾಗ್ತದೆ. ಎಪ್ಪತ್ತು ವರ್ಷ ಏನು ಮಾಡಿದ್ದಾರೆ ಅಂತ ಹೇಳೋದು. ನಾವು ಯಾವುದನ್ನು ಮಾರಾಟ ಮಾಡಿಲ್ಲ. ಇವರು ಏರ್ಪೋರ್ಟು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ನಾನು ಬೇರೆ ಏರ್ಪೋರ್ಟ್ನ ಬಗ್ಗೆ ನಾನು ಹೇಳಿದ್ರು, ಮಂಗಳೂರು ಏರ್ಪೋರ್ಟ್ನ ಅದಾನಿಗೆ ಮಾರಿದ್ದಾರೆ, ಹೌದಾ ಅಲ್ಲ ಅಂತ ನೀವು ಹೇಳಬೇಕು. ಕಾಂಗ್ರೆಸ್ಸು ಏನು ಸ್ಥಾಪನೆ ಮಾಡಿದೆ ಅದನ್ನು ಯಾರು ಈಗ ಸ್ಥಾಪನೆ ಮಾಡಿದ್ದನ್ನು ಮಾರಾಟ ಮಾಡ್ತಿದ್ದಾರೆ. ಇವತ್ತು ಚುನಾವಣಾ ಬಾಂಡ್ ಕೆಲವು ಕಂಪನಿಗಳು ಅವ್ರಿಗೆ ಇ ಡಿ ರೈಡ್ ಮಾಡುತ್ತಾರೆ ಒಂದು ಸಂದರ್ಭದಲ್ಲಿ, ಮತ್ತು ಅವರಿಂದ ದುಡ್ಡು ವಸೂಲು ಮಾಡ್ತಾರೆ, ಬಾಂಡ್ ಖರೀದಿ ಮಾಡಲಿಕ್ಕೆ ಅವ್ರಿಗೆ ಒತ್ತಿ ಒತ್ತಡ ಮಾಡ್ತಾರೆ. ಮತ್ತು ಅವ್ರ ಮೇಲೆ ಯಾವ ಪ್ರಕರಣ ಕೂಡ ಇಲ್ಲ, ಅವ್ರು ಯಾವ ಪ್ರ ಅದು ಸರಿ ಮಾಡ್ತಾರೆ. ಅಂದರೆ ಒಂಥರ ಇದೊಂದು ಲೂಟಿ ಮಾಡುವಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಅಂತ ಹೇಳ್ತಕ್ಕಂಥದ್ದನ್ನು ನಾವು ಹೇಳಬೇಕಾಗಿದೆ. ಆದ್ದರಿಂದಾಗಿ ಇವತ್ತು ಈ ಬಾಂಡ್ ಕೂಡ ಇವತ್ತು ಈ ಥರ ಬಹುಶಃ ಕೆಲವು ಭ್ರಷ್ಟಾಚಾರಗಳು ಅಂತ ಹೇಳ್ತಿದ್ರು. ಭ್ರಷ್ಟಾಚಾರ ನಾ ಕಾ ನಾ ಕಾವುಂಗ ನಾವು ಕಾಣೇದುಂಗ ಅಂತ ಒಂದು ಗೋ ಒಂದು ಘೋಷಣೆ ಇವತ್ತು ಮಾತಾಡ್ತಾರೆ ಅದನ್ನು. ಆದರೆ ಎಷ್ಟೋ ಜನರ ಭ್ರಷ್ಟಾಚಾರ ಆರೋಪ ಮಾಡಿದರು, ಆ ಎಲ್ಲರಿಗೂ ಅವರ ಪಕ್ಷಕ್ಕೆ ಸೇರಿದರೆ ಅವರ ಮೇಲೆ ಕೇಸು ಇಲ್ಲ, ಏನಿಲ್ಲ. ವಾಷಿಂಗ್ ಮಿಷಿನ್ಗೆ ಹೋದಾಗೆ ಎಲ್ಲರೂ ಕೂಡ ಸಾಚ. ಅಸ್ಸಾಂನ ಒಬ್ಬ ಮುಖ್ಯಮಂತ್ರಿ ಇದ್ದಾನೆ, ಅವರು ಕಾಂಗ್ರೆಸ್ ಇದ್ದಾಗ ಅವನ ಮೇಲೆ ದೊಡ್ಡ ಭ್ರಷ್ಟಾಚಾರದ ಆರೋಪ. ಅವನು ಬಿ ಜೆ ಪಿಯಲ್ಲಿ ತಗೊಂಡ್ರು, ವಾಷಿಂಗ್ ಮಿಷಿನ್ ಹಾಕಿದರು, ಶುಚಿ ಮಾಡಿದರು, ಮುಖ್ಯಮಂತ್ರಿ ಮಾಡಿದರು.
ಅಜಿತ್ ಪವಾರ್ ಅಂತ ಇನ್ನೊಬ್ಬ ಮಹಾರಾಷ್ಟ್ರದ, ಅವನ ಮೇಲೆ ನೇರವಾಗಿ ಆರೋಪ. ಅವನು ಅಲ್ಲಿ ಫಡ್ನವೀಸ್ ಹೇಳ್ತಿದ್ರು, ಚಕ್ಕಿ ಪೀಸಿಂಗ್ ಪೀಸಿಂಗ್ ಪೀಸಿಂಗ್, ಜೈಲಿಗೆ ಹೋಗಿ ಚಕ್ಕಿ ಪೀಸಿಂಗ್ ಪೀಸಿಂಗ್ ಅಂತ ಹೇಳಿ ಅವನು ತೆಗೆ. ಇದು ಈ ಥರ ಬಹುಶಃ ನೇರವಾಗಿ ಜನರನ್ನು ಮೋಸ ಮಾಡ್ತಕ್ಕಂಥ ಒಂದು ವಿಚಾರ. ಇವತ್ತು ಭ್ರಷ್ಟಾಚಾರದ ಆರೋಪ ಯಾರು ಮಾಡ್ತ ಮಾಡ್ತಾರೆ ಅವರು ಬಿ ಜೆ ಪಿ ಸೇರಿದ್ರೆ ಆ ಭ್ರಷ್ಟಾಚಾರ, ಇಂಥ ಸರ್ಕಾರ ಈ ದೇಶದಲ್ಲಿ ಬೇಕಾ, ಇಂಥ ಸರ್ಕಾರ ದೇಶಕ್ಕೆ ಬೇಕಾ ಅನ್ನುವಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಬಹುಶಃ ಹಳೆಯ ಅವರ ಭಾಷಣದ ಕ್ಯಾಸೆಟನ್ನು ನೋಡಿದ್ರೆ ಅವರೇ ಓಟ್ ಕೊಡಲಿಕ್ಕಿಲ್ಲ ಅಂಥ ಸ್ಥಿತಿ ಅವ್ರದ್ದಾಗಿದೆ ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗದವರಿಗೆ ಸಹಾಯ ಮಾಡಿರ್ತಕ್ಕಂಥ ಕೆಲಸ, ಬಡವರಿಗೆ ಏನಾದರೂ ಸಹಾಯ ಆಗಿದ್ದರೆ ಅದು ಕಾಂಗ್ರೆಸ್ಸಿಂದ. ನಮ್ಮ ಜಿಲ್ಲೆಯ ಮಟ್ಟಿಗೆ ಹೇಳ್ಬೇಕು, ಭೂ ಮಸೂದೆ ಕಾನೂನು ಅತ್ಯಂತ ಹೆಚ್ಚು ಭೂಮಾಲಕರ ಭೂಮಿ ಗೇಣಿದಾರ ಹೋಗಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಹೆಚ್ಚು. ಅಕ್ರಮ ಸಕ್ರಮಲ್ಲಿ ಭೂಮಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಹೈಯ ಅತಿ ಹೆಚ್ಚು ದಕ್ಷಿಣ ಕನ್ನಡ ಜಿಲ್ಲೆ ಕಾಂಗ್ರೆಸ್ನವರ ಕಾರ್ಯಕ್ರಮ. ದರ್ಖಾಸ್ತು ಕೊಡುವಂಥದ್ದು ಅಂತ ಇತ್ತು ಒಂದು ದುರ್ಬಲ ವರ್ಗ, ಅದು ಅತ್ಯಂತ ಹೆಚ್ಚು ಕೊಟ್ಟಿರ್ತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನೈಂಟಿ ಫೋರ್ ಸಿ ಮನೆ ಅಡಿ ಸ್ಥಳ ಕೊಟ್ಟಿರ್ತಕ್ಕಂಥದ್ದು ಅದು ಕೂಡ ದಕ್ಷಿಣ ಕನ್ನಡ ಜಿಲ್ಲೆ. ಯಾವುದೇ ಅನೇಕ ಕಾರ್ಯಕ್ರಮ ಇವತ್ತು ಶ್ರೀಮತಿ ಇಂದಿರಾ ಗಾಂಧಿ ಇಪ್ಪತ್ತು ವರ್ಷ ಆರ್ಥಿಕ ಕಾರ್ಯಕ್ರಮ, ವಿಧವಾ ಮಾಸಾಸನ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್, ಅಂಗವಿಕಲರ ಮಾಸಾಸನ ಇರ್ಬೋದು, ಬಹುಶಃ ಇದೆಲ್ಲವೂ ಕೂಡ ರೈತರ ಪಂಪ್ ಸೆಟ್ಟಿಗೆ ಫ್ರೀಯಾಗಿ ಕರೆಂಟ್ ಕೊಡ್ತಕ್ಕಂಥದ್ದು. ಯಾವ್ಯಾವುದೇ ಸರ್ಕಾರ ಬಂತು ಬಂದು ಬಂದಾಗ ಇವತ್ತು ಧರ್ಮಾರ್ಥ ಅಕ್ಕಿ ಕೊಡುವಂಥ ಕಾರ್ಯಕ್ರಮ ದೇಶದಲ್ಲಿ ಶುರು ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ. ಮಧ್ಯಾಹ್ನ ಬಿಸಿ ಊಟ ಅಂತ ಮಕ್ಕಳಿಗೆ ಕೊಡುವಂಥ ಕಾರ್ಯಕ್ರಮ ಶುರು ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಹೇಳ್ತಾ ಹೋದರೆ ಭಾಳಷ್ಟು ಇದೆ, ಗಂಟೆಗಟ್ಟಲೆ ಹೇಳ್ಬೋದು. ಪ್ರತಿ ಹಂತದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಹಾಯ ಮಾಡಿದ್ದಾರೆ. ನಾನು ಈ ಸಂದರ್ಭ ಹೇಳ್ತಕ್ಕಂಥದ್ದು ಇದನ್ನೆಲ್ಲ ಗಮನಿಸಿಕೊಂಡು ಇವತ್ತು ದೇಶದಲ್ಲಿ ಈ ನಾವು ಬಹುಶಃ ಒಳ್ಳೆಯ ವ್ಯಕ್ತಿಗಳನ್ನು ಲೋಕಸಭೆ ಕಳಿಸಬೇಕಾಗಿದೆ. ನಾವು ಎಲ್ಲರ ಸಹಮತದ ಮೇಲೆ ಒಬ್ಬರು ಅಭ್ಯರ್ಥಿಯನ್ನು ನಾವು ನಿಲ್ಲಿಸಿದ್ದೇವೆ. ಅವರು ಒಂದು ಗೋಕರ್ಣನಾಥೇಶ್ವರ ದೇವಸ್ಥಾನದ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಕೆಲಸ ಮಾಡಿದವರು. ಮಂಗಳೂರಿನ ದಸರಾ ಉತ್ಸವ ಅದರ ಯಶಸ್ವಿಯ ಹಿಂದೆ ಜನಾರ್ದನ ಪೂಜಾರಿ ಒಟ್ಟಿಗೆ ಕೆಲಸ ಮಾಡಿದಂಥ ವ್ಯಕ್ತಿ ಪದ್ಮರಾಜ ಪೂಜಾರಿಯವರು.
ನಮ್ಮ ಕುಡ್ಲ ಮತ್ತು ಅವರ ಗೋಕರ್ಣನಾಥೇಶ್ವರ ದೇವಸ್ಥಾನದ ವತಿಯಿಂದ ಗೂಡುದೀಪ ಸ್ಪರ್ಧೆ ಅಂತ ಭಾಳ ದೊಡ್ಡ ಒಂದು ಕಾರ್ಯಕ್ರಮ ಆಗುತ್ತೆ. ನಾವು ಕೂಡ ಕೆಲವು ಸರಿ ಆ ಕಾರ್ಯಕ್ರಮ ಹೋಗ್ತೀವಿ. ಅಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡೋದು ಮಾತ್ರ ಅಲ್ಲ, ಗುರು ಬೆಳದಿಂಗಳು ಅನ್ನುವಂಥ ಸಂಸ್ಥೆಯನ್ನು ಹುಟ್ಟುಹಾಕಿ ಅಷ್ಟೋ ಬಡವರಿಗೆ ಶಿಕ್ಷಣಕ್ಕೆ ಇನ್ನೊಂದು ಮತ್ತೊಂದು ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ, ಮತ್ತು ಎಲ್ಲ ಒಬ್ಬ ವಕೀಲರಾಗಿ ಅತ್ಯಂತ ಹೆಚ್ಚು ತಿಳುವಳಿಕೆ ಉಳ್ಳಂಥ ವ್ಯಕ್ತಿಯಾಗಿ ಇವತ್ತು ಲೋಕಸಭೆಯಲ್ಲಿ ಒಳ್ಳೆಯ ಪ್ರತಿನಿಧಿ ಆಗಬೇಕಾದ್ರೆ ಎಲ್ಲ ಭಾಷೆಯಲ್ಲಿ ಮಾತಾಡಲಿಕ್ಕೆ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಯಾಗಿ ಇವತ್ತು ಪದ್ಮರಾಜ್ ಆರ್ ಪೂಜಾರಿ ಅವರು ಕಾಂಗ್ರೆಸ್ ಪಕ್ಷ ನಿಲ್ಲಿಸಿದೆ. ತಮ್ಮ ಮೂಲಕ ನಾನು ಈ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಕ್ಕಂಥದ್ದು, ತಮ್ಮ ಕಾ ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿಯಾದ ಪದ್ಮರಾಜ್ ಪೂಜಾರಿ ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಒಳ್ಳೆಯ ಲೋಕಸಭಾ ಸದಸ್ಯ ಆಯ್ಕೆ ಮಾಡೋದು ಮಾತ್ರ ಅಲ್ಲ, ಈ ಒಂದು ಭಾಗದಲ್ಲಿ ಅಭಿವೃದ್ಧಿಯ ಮುನ್ನುಡಿಗೆ ನಾಂದಿ ಹಾಡಬೇಕು ಅಂತ ನಾನು ತಮ್ಮ ಮೂಲಕ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.